Hello everyone, welcome to Anushruthi Art Zone. ಪ್ರತಿದಿನ ಎಲ್ಲರೂ ಬ್ರಷ್ ಮಾಡ್ತೀವಿ ಅಲ್ವಾ? ಬ್ರಷ್ ಮಾಡೋದ್ರಿಂದ ಹಲ್ಲುಗಳು ಕ್ಲೀನ್ ಆಗುತ್ತೆ. ಹಾಗೆ ಆ ಬ್ರಷ್ಗಳನ್ನು ಹೇಗೆ ಕ್ಲೀನ್ ಮಾಡೋದು ಅಂತ ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ಸಾಮಾನ್ಯವಾಗಿ ಬ್ರಷ್ಗಳನ್ನು ಬಾತ್ರೂಮಲ್ಲೇ ಇಟ್ಟಿರ್ತೀವಿ. ಹೀಗೆ ಇಡೋದ್ರಿಂದ ಬ್ರಷ್ಗಳ ಮೇಲೆ ಹಾಗೇನೇ ಟಂಗ್ ಕ್ಲೀನರ್ ಮೇಲೆ ಎಷ್ಟೊಂದು ಕೀಟಾಣುಗಳು ಸೇರಿಕೊಂಡಿರಬಹುದು ಅಲ್ವಾ? ಪ್ರತಿದಿನ ಹಾಗೇನೆ ಬ್ರಷ್ನ ತೊಳಿತೀವಿ, ಬ್ರಷ್ ಮಾಡಿಬಿಡ್ತೀವಿ. ಆದರೆ ಅವುಗಳನ್ನು ನೀವು ವಾರಕ್ಕೆ ಒಂದು ಸಲ ಆದ್ರೂ ಈ ರೀತಿಯಾಗಿ ಡೀಪ್ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ನೀವು ಒಂದು ಪಾತ್ರೆಯಲ್ಲಿ ನೀರು ಬಿಸಿ ಮಾಡೋದಕ್ಕೆ ಇಟ್ಬಿಟ್ಟು ಅದರಲ್ಲಿ ಅರ್ಧ ಚಮಚ ಉಪ್ಪನ್ನು ಹಾಕಿ ಆ ನೀರು ಸ್ವಲ್ಪ ಕುದಿಯೋದಕ್ಕೆ ಸ್ಟಾರ್ಟ್ ಆದ ನಂತರ ಅದರಲ್ಲಿ ನೀವು ನೋಡಿ ಬೇಕಿಂಗ್ ಸೋಡಾ ಅಂದರೆ ಅಡುಗೆ ಮಾಡೋದರಲ್ಲಿ ಉಪಯೋಗಿಸ್ತೀವಲ್ವ, ಆ ಅಡುಗೆ ಸೋಡಾನ ಅರ್ಧ ಚಮಚದಷ್ಟು ಹಾಕ್ಕೋಬೇಕು. ಬೇಕಿಂಗ್ ಸೋಡಾ ಹಾಕಿದ ನಂತರ ಗ್ಯಾಸನ್ನು ಆಫ್ ಮಾಡಿಬಿಡಿ, ಮತ್ತೆ ನೀರು ಕುದಿಸೋದು ಬೇಕಾಗಿಲ್ಲ. ಈಗ ಈ ನೀರಿನಲ್ಲಿ ನೋಡಿ ಹೀಗೆ ಬ್ರಷ್ಗಳನ್ನು ಮುಳುಗಿಸಿ ಇಡಬೇಕು. ಹಾಗೆಯೇ ಟಂಗ್ ಕ್ಲೀನರನ್ನು ಕೂಡ. ಯಾವತ್ತಿಗೂ ನೀವು ಮೆಟಲ್ನ ಟಂಗ್ ಕ್ಲೀನರನ್ನೇ ಉಪಯೋಗಿಸಿ, ಪ್ಲಾಸ್ಟಿಕ್ಕನ್ನು ಉಪಯೋಗಿಸಬೇಡಿ. ನೋಡಿ, ಈ ತರಹ ಉಪ್ಪು ಮತ್ತು ಸೋಡಾ ಪುಡಿ ಸೇರಿರುವಂತಹ ಬಿಸಿ ನೀರಿನಲ್ಲಿ ನಿಮ್ಮ ಬ್ರಷ್ಗಳನ್ನು ಹಾಗೆ ಟಂಗ್ ಕ್ಲೀನರನ್ನು ಹಾಕಿ ಐದರಿಂದ ಹತ್ತು ನಿಮಿಷ ಹೀಗೆ ಬಿಟ್ಬಿಡಿ. ಹೀಗೆ ನೀವು ವಾರಕ್ಕೆ ಒಂದು ಸಲನಾದರೂ ಬ್ರಷ್ ಮತ್ತು ಟಂಗ್ ಕ್ಲೀನರ್ನ ಕ್ಲೀನ್ ಮಾಡೋದ್ರಿಂದ ಇವುಗಳಲ್ಲಿ ಯಾವುದೇ ರೀತಿಯ ಕೀಟಾಣುಗಳು ಉಳಿದಿರೋದಿಲ್ಲ. ಆಮೇಲೆ ನೋಡಿ ಹೀಗೆ ಬ್ರಷ್ಗಳನ್ನು ಇವುಗಳಿಂದ ತೆಗೆದು ಒಳ್ಳೆ ನೀರಿನಲ್ಲಿ ಮತ್ತೊಂದು ಸಲ ತೊಳೆದು ಇಟ್ಕೊಂಡ್ಬಿಟ್ರೆ ಈ ಎಲ್ಲ ಬ್ರಷ್ಗಳು ಕ್ಲೀನ್ ಆಗಿರುತ್ತೆ. ನೋಡಿ, ಟಂಗ್ ಕ್ಲೀನರನ್ನು ಕೂಡ ಆದಷ್ಟು ಹೀಗೆ ಮೆಟಲ್ನಲ್ಲಿ ಇರುವಂಥದ್ದನ್ನೇ ಬಳಸಿ, ಪ್ಲಾಸ್ಟಿಕ್ಕನ್ನು ಪ್ರತಿದಿನ ಹಾಗೆ ಉಪಯೋಗಿಸೋದು ಒಳ್ಳೆಯದಲ್ಲ ಅಲ್ವಾ? ಹೀಗೆ ಪ್ರತಿದಿನ ಕ್ಲೀನ್ ಮಾಡಿದ್ರೇ ತುಂಬ ಒಳ್ಳೆಯದು. ಆದರೆ ಅಷ್ಟೆಲ್ಲ ಟೈಮ್ ಎಲ್ಲಿರುತ್ತೆ ಅಲ್ವಾ? ಹಾಗಾಗಿ ನೀವು ಅಟ್ಲೀಸ್ಟ್ ವಾರಕ್ಕೆ ಒಂದು ಸಲ ಆದ್ರೂ ಈ ರೀತಿಯಾಗಿ ಕ್ಲೀನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಮನೆಯಲ್ಲಿ ಈ ರೀತಿಯಾದ ತಾಮ್ರದ ಪೂಜಾ ಸಾಮಗ್ರಿಗಳನ್ನು ಉಪಯೋಗಿಸ್ತಾ ಇರ್ತೀವಿ ಅಲ್ವಾ? ಅವುಗಳು ಬೇಗನೆ ಹೀಗೆ ಕಪ್ಪಾಗುತ್ತೆ ಅಥವಾ ಅಲ್ಲಲ್ಲೇ ಸ್ವಲ್ಪ ಹಸಿರು ಬಣ್ಣಕ್ಕೆ ಬಂದಾಗತ್ತೆ. ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳೋದಕ್ಕೆ ಇವತ್ತು ನಾನೊಂದು ಸೂಪರ್ ಸುಲಭ ಉಪಾಯ ತಿಳಿಸ್ತಾ ಇದ್ದೀನಿ. ನೋಡಿ, ಇದಕ್ಕೆ ನಾನು ಮೊದಲಿಲ್ಲಿ ಹುಣಸೆ ಹಣ್ಣನ್ನು ತಗೋತಾ ಇದ್ದೀನಿ. ಇದನ್ನು ನೀವು ಒಂದು ಸ್ವಲ್ಪ ಉಪ್ಪಿನಲ್ಲಿ ಹಚ್ಚಿ ಇಟ್ಕೋಬೇಕು. ನೋಡಿ, ಹುಣಸೆ ಹಣ್ಣಿಗೆ ಸ್ವಲ್ಪವೇ ಸ್ವಲ್ಪ ಉಪ್ಪು ಹತ್ಕೋಬೇಕು. ಹಾಗೆ ಅದನ್ನು ಉಪ್ಪಿನಲ್ಲಿ ಹೊರಳಾಡಿಸಿ ತಗೊಂಡು ಅದನ್ನೀಗ ನೀವು ತಾಮ್ರದ ಪೂಜಾ ಸಾಮಗ್ರಿಗಳೇನಿತ್ತಲ್ವಾ ಅದರ ಮೇಲೆ ಹೀಗೆ ತಿಕ್ಕುತ್ತಾ ಹೋಗಬೇಕು.
ಉಪ್ಪು ಮಿಶ್ರಿತ ಹುಳಿ ಅಂಶ ತಾಮ್ರದ ಮೇಲೆ ಹತ್ತಿದಂಗೆನೆ ನೋಡಿ ಎಷ್ಟು ಬೇಗ ತಾಮ್ರ ಹೊಳಪು ಬರುತ್ತಾ ಹೋಗುತ್ತೆ. ನೀವು ವಾರದಲ್ಲಿ ಎರಡು ಸಲ ಈ ರೀತಿ ಹುಣಸೆ ಹಣ್ಣಿನಿಂದ ಇವುಗಳನ್ನು ತೊಳೆದ್ರೆ ಸಾಕು, ತಾಮ್ರದ ಹೊಳಪು ಚೆನ್ನಾಗಿ ಇರುತ್ತೆ. ನೋಡಿ, ಇದಕ್ಕೋಸ್ಕರ ನೀವೇನು ಮತ್ತೆ ಸ್ಪೆಷಲ್ ಪುಡಿಗಳನ್ನು ಬಳಸೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪವೇ ಹುಣಸೆಹಣ್ಣು ಮತ್ತು ಉಪ್ಪನ್ನು ಸೇರಿಸ್ಕೊಂಡ್ರೆ ಸಾಕು. ಈ ರೀತಿ ನಿಮಗೆ ಪ್ರತಿದಿನವೂ ಉಪಯೋಗವಾಗುವಂತಹ ಟಿಪ್ಸ್ಗಳು ನಮ್ಮ ಚಾನಲ್ನಲ್ಲಿ ದಿನವೂ ಸಿಗುತ್ತೆ. ನೀವು ರೆಗ್ಯುಲರ್ ಆಗಿ ನೋಡಿ, ಲೈಕ್ ಮಾಡಿ, ಬೇರೆ ಎಲ್ಲರ ಜೊತೆಗೆ ಶೇರ್ ಕೂಡ ಮಾಡಿ. ನೋಡಿ, ಉಪ್ಪು ಹಾಗೆ ಹುಣಸೆ ಹಣ್ಣಿನಿಂದ ಉಜ್ಜಿದ ನಂತರ ಸ್ವಚ್ಛ ನೀರಿನಿಂದ ಹೀಗೆ ತೊಳೆದ್ಬಿಟ್ರೆ ನಿಮಗಿಲ್ಲಿ ಗೊತ್ತಾಗ್ತಾ ಇದೆ, ಈ ತಾಮ್ರದ ಚಿಕ್ಕ ಲೋಟ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ಅಂತ. ಮುಂಚೆ ಅಜ್ಜಿಯರ ಕಾಲದಲ್ಲೆಲ್ಲ ಮನೆಯಲ್ಲಿ ಇದೇ ಟಿಪ್ಸ್ಗಳನ್ನು ಉಪಯೋಗಿಸ್ತಾ ಇದ್ರು ತಾನೇ. ಆದರೆ ಈಗ ಎಷ್ಟೊಂದು ಜನಕ್ಕೆ ಗೊತ್ತಿರೋದಿಲ್ಲ, ಅಂಥವರಿಗೆ ಈ ಟಿಪ್ಸ್ಗಳು ಉಪಯೋಗ ಆಗುತ್ತೆ. ನೋಡಿ, ಆಮೇಲೆ ಒಂದು ಸ್ವಚ್ಛ ಬಟ್ಟೆಯಿಂದ ಒರೆಸ್ಬಿಟ್ರೆ ಇದರ ಮೇಲೆ ನೀರಿನ ಹನಿಗಳ ಕಲೆ ಕೂಡ ಉಳಿಯೋದಿಲ್ಲ. ನೆಕ್ಸ್ಟ್ ಟೈಮ್ ನೀವು ಪೂಜಾ ಸಾಮಗ್ರಿಗಳನ್ನು ಕ್ಲೀನ್ ಮಾಡುವಾಗ ಈ ಟಿಪ್ಸ್ನ ಫಾಲೋ ಮಾಡಿ. ಇನ್ನು ನೋಡಿ, ಈ ಟಿಪ್ಸ್ ಅಂತೂ ಎಲ್ಲರಿಗೂ ತುಂಬಾ ಬೇಕಾಗಿರುತ್ತೆ. ಬೆಳಗ್ಗೆ ಚಪಾತಿ ಮಾಡಿ ಇಟ್ಟಿರ್ತೀವಿ, ಅದರಲ್ಲಿ ಕೆಲವೊಂದು ಸಲ ಹೆಚ್ಚಿಗೆ ಆಗಿ ಉಳಿದ್ಬಿಟ್ಟಿರುತ್ತೆ ಅಲ್ವಾ? ಅದನ್ನು ಮಧ್ಯಾಹ್ನನೋ ಅಥವಾ ರಾತ್ರಿನೋ ತಿನ್ನೋದಕ್ಕೆ ತಗೊಂಡಾಗ ಅದು ಸ್ವಲ್ಪ ಒಣಗಿದಂಗೆ ಆಗಿರುತ್ತೆ. ಅದರಲ್ಲೂ ಬಿಸಿ ಮಾಡ್ಕೋಬೇಕು ಅಂತ ಹೀಗೆ ಡೈರೆಕ್ಟಾಗಿ ಗ್ಯಾಸ್ ಮೇಲೆ ಬಿಸಿ ಮಾಡ್ಕೊಂಡು ಬಿಡ್ತೀವಲ್ಲ, ಆಗ ಇನ್ನೂ ಅದು ಗಟ್ಟಿ ಆಗಿಬಿಡುತ್ತೆ. ಹಾಗಾಗಬಾರ್ದು, ಬೆಳಗಿನ ಚಪಾತಿ ರಾತ್ರಿ ತಿನ್ನೋವಾಗೂ ಕೂಡ ಮೆತ್ತಗೆ ಇರಬೇಕು ಅಂದರೆ ನೋಡಿ, ನಿಮಗೆ ನಾನಿಲ್ಲಿ ಒಂದು ಐಡಿಯಾ ತಿಳಿಸ್ಕೊಡ್ತಾ ಇದ್ದೀನಿ. ಉಳಿದಿರುವಂತಹ ಚಪಾತಿನ ಒಂದು ಸ್ಟೀಲ್ ಡಬ್ಬಿಗೆ ಹಾಕಿ ಈ ರೀತಿ ಮಡಚ್ಕೊಂಡ್ಬಿಟ್ಟು ಒಂದು ಡಬ್ಬಿ ಒಳಗೆ ಹಾಕಿ ಅದರ ಮುಚ್ಚುಳವನ್ನು ಮುಚ್ಚಿ, ಇದನ್ನೀಗ ನೋಡಿ ಒಂದು ಕುಕ್ಕರ್ನಲ್ಲಿ ತಳಭಾಗದಲ್ಲಿ ಸ್ವಲ್ಪ ನೀರು ಹಾಕಿ ಅದರಲ್ಲಿ ಒಂದು ಸ್ಟ್ಯಾಂಡ್ ಅಥವಾ ಒಂದು ಚಿಕ್ಕ ಪ್ಲೇಟನ್ನು ಹೀಗೆ ಇಟ್ಬಿಟ್ಟು ಅದರ ಮೇಲೆ ಚಪಾತಿ ಇಟ್ಟಂತಹ ಡಬ್ಬಿಯನ್ನು ಇಟ್ಟು ಕುಕ್ಕರ್ನ ಮುಚ್ಚಿ ಮೂರರಿಂದ ನಾಲ್ಕು ನಿಮಿಷ ಬಿಸಿ ಮಾಡ್ಕೊಳ್ಳಿ. ಅಂದರೆ ಇದನ್ನು ವಿಷಲ್ ಹಾಕಿ ಸೀಟಿ ಮಾಡಿಸೋದೇನು ಬೇಕಾಗಿಲ್ಲ. ಇಡ್ಲಿ ಇಡೋವಾಗ ಇಡ್ತೀವಲ್ವ ಸ್ಟೀಮ್ ಮಾಡೋ ರೀತಿ, ಹಾಗೆ ಇಟ್ಟರೆ ಸಾಕಾಗುತ್ತೆ.
ವಿಷಲ್ ಹಾಕಿದರೆ ಬೇಗನೆ ಓಪನ್ ಮಾಡೋದಕ್ಕೆ ಬರೋದಿಲ್ಲ. ನೋಡಿ, ಈಗ ಇದು ತೆಗಿಬಹುದು. ಸ್ವಲ್ಪ ಬಿಸಿಯಾಗಿರುತ್ತಲ್ವ, ಒಂದು ಬಟ್ಟೆಯಿಂದ ಆ ಡಬ್ಬಿಯನ್ನು ಹೊರಗೆ ತೆಗೆದಿಟ್ಕೊಳ್ಳಿ. ನೋಡಿ, ಇದ್ರ ಒಳಗಡೆ ಇಟ್ಟಂತಹ ಚಪಾತಿ ಈಗ ಬಿಸಿನೂ ಆಗಿರುತ್ತೆ, ಹಾಗೆಯೇ ಗಟ್ಟಿ ಕೂಡ ಆಗಿರೋದಿಲ್ಲ. ನಿಮಗಿಲ್ಲಿ ಗೊತ್ತಾಗ್ತಾ ಇದೆ ಅನ್ಕೋತೀನಿ. ಹೀಗೆ ನೀವು ಮಾಡೋದ್ರಿಂದ ತಂಗಳು ಚಪಾತಿ ಕೂಡ ಮೆತ್ತಗಾಗಿ ಇರುತ್ತೆ, ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ನಿಮಗೆ ಈ ಎಲ್ಲ ಐಡಿಯಾಗಳು ಇಷ್ಟ ಆಯಿತು ಅಂದ್ಕೊಂಡಿರ್ತೀನಿ. ಹಾಗಿದ್ರೆ ತಪ್ಪದೇ ಲೈಕ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. ಧನ್ಯವಾದಗಳು.